ಭದ್ರಕೋಟೆಯಾಗಿದ್ದ ಕ್ಷೇತ್ರದಲ್ಲೇ ಬಿಜೆಪಿಗೆ ತಲೆನೋವು ಶುರು ಆಗ್ಬಿಟ್ಟಿದೆ. ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಆಯ್ಕೆ ಇನ್ನೂ ಕಗ್ಗಂಟಾಗಿ ಉಳಿದಿರೋದು ನಿಜವಾಗ್ಲೂ ವಿಪರ್ಯಾಸ ಅಂತ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ದಕ್ಷಿಣ ಕನ್ನಡವನ್ನ ಬಿಜೆಪಿಯ ಭದ್ರಕೋಟೆ ಅಂತ ಕರೆಸಿಕೊಳ್ಳುವಾಗ ಅಲ್ಲಿ ಅಭ್ಯರ್ಥಿ ಆಯ್ಕೆ ಯಾಕಿಷ್ಟು ಕಗ್ಗಂಟು? ಟಿಕೆಟ್ ರೇಸ್ ಹಲವು ಆಕಾಂಕ್ಷಿಗಳಿದ್ದಾರೆ ಈ ರೇಸ್ನಲ್ಲಿ, ಅಭ್ಯರ್ಥಿ ಆಯ್ಕೆ ಹಾಗಾಗಿ ಟೆನ್ಷನ್ ಆಗ್ಬಿಟ್ಟಿರೋದು. ನಳಿನ್ ಕುಮಾರ್, ಬ್ರಿಜೇಶ್ ಚೌಟ, ಸತ್ಯಜಿತ್ ಸುರತ್ಕಲ್ ಟಿಕೆಟ್ಗಾಗಿ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಬಂಡಾಯದ ಬಿಸಿ ಬೇರೆ ಇದೆ. ನಿರಾಯಾಸವಾಗಿ ಗೆಲ್ತಾ ಇದ್ದ ಕ್ಷೇತ್ರದಲ್ಲೇ ಬಿಜೆಪಿಗೆ ಕಳವಳ ಶುರುವಾಗಿದೆ. ಕಟೀಲ್ ವಿರುದ್ಧ ಶುರುವಾಗಿದೆ ಕಾರ್ಯಕರ್ತರ ಅಭಿಯಾನ. ಕಟೀಲ್ಗೆ ಟಿಕೆಟ್ ಕೊಟ್ರೆ ಬಂಡಾಯ ಫಿಕ್ಸು ಅನ್ನುವಂತ ಸಂದೇಶ ರವಾನೆ ಆಗಿದೆ. ಬಿಜೆಪಿಗೆ ಬಿಸಿ ಬಿಸಿ ತುಪ್ಪವಾಗ್ತಾ ಇದೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ಇದು ಬಿಜೆಪಿಯ ಭದ್ರಕೋಟೆ ಅಂತ ಕರೆಸ್ಕೊಳ್ಳುವಂಥದ್ದು ದಕ್ಷಿಣ ಕನ್ನಡ. ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ಇದೇ ತರದ ಸಮಸ್ಯೆಯನ್ನ ಬಿಜೆಪಿ ಎದುರಿಸಿತ್ತು. ಕಾರಣ ಪುತ್ತಿಲ ಅಲ್ಲಿ ಬಂಡಾಯ ಎದ್ದಿದಂತ ಕಾರಣಕ್ಕೆ. ಈ ಬಾರಿ ಅರುಣ್ ಪುತ್ತಿಲ ಅವರನ್ನ ಲೋಕಸಭಾ ಚುನಾವಣೆ ಒಳಗಡೆನೆ ಬಿಜೆಪಿಗೆ ಸೇರಿಸ್ಕೊಳ್ಬೇಕು ಅನ್ನುವಂಥ ತಯಾರಿಗೇನೋ ಆಗತ್ತೆ, ಮಾತುಕತೆ ಎಲ್ಲ ಆಗತ್ತೆ. ಆದ್ರೆ ಕೆಲವು ಬಿಜೆಪಿಯ ಸ್ಥಳೀಯ ಮಟ್ಟದ ನಾಯಕರೇ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಆ ಸಮಸ್ಯೆ ಹಾಗೇ ಇದೆ. ಮತ್ತು ಸಮುದಾಯವಾರು ನೋಡ್ಕೊಂಡು ಹೋದ್ರೂ ಕೂಡ ಕೆಲವು ಕಡೆಯಲ್ಲಿ ಸಮಸ್ಯೆ ಇದೆ. ಇನ್ನು ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಬೇಡವೇ ಬೇಡವಾ, ಒಂದ್ ವೇಳೆ ಏನಾದ್ರೂ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದೇ ಆಗಿದ್ದಲ್ಲಿ ನಾವ್ ಯಾರು ಓಟೇ ಹಾಕಲ್ಲ, ಅವ್ರಿಗೆ ಮಾತ್ರ ಟಿಕೆಟ್ ಕೊಡಬೇಡಿ ಅಂತ ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಗೊಂದಲ ಅನ್ನೋದು ಇದೆ. ಯಾರಿಗ್ ಟಿಕೆಟ್ ಕೊಡೋದು, ಏನ್ ಮಾಡೋದು, ಯಾರಿಗ್ ಟಿಕೆಟ್ ಕೊಟ್ರೆ ಏನಾಗತ್ತೆ, ಈ ಲೆಕ್ಕಾಚಾರದಲ್ಲಿ ಬಿಜೆಪಿ ನಾಯಕರು ಇದ್ದಾರೆ. ಇದು ಕಾಂಗ್ರೆಸ್ಗೆ ವರದಾನ ಆಗುವಂತ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ಎಚ್ಚರಿಕೆಯ ಹೆಜ್ಜೆಯನ್ನ ಬಿಜೆಪಿ ಈಗ ಇಡಬೇಕಾದಂತ ಅನಿವಾರ್ಯತೆ ಇದೆ. ಈಗ ಒಂದ್ ಸ್ವಲ್ಪ ಯಾಮಾರಿದ್ರು ಕೂಡ ಅದು ಕಾಂಗ್ರೆಸ್ಗೆ ವರದಾನ ಆಗ್ಬಿಡುತ್ತೆ. ಹಾಗಾಗಿ ಅಳೆದು ತೂಗಿ ಯಾರಿಗ್ ಟಿಕೆಟ್ ಕೊಡೋದು, ಅರುಣ್ ಕುಮಾರ್ ಪುತ್ತಿಲಗೆ ಕೊಟ್ರೆ ಬಿಜೆಪಿಯಲ್ಲಿರುವಂತ ಕೆಲವಂತವ್ರು ಆ ನಾವ್ ಯಾವುದೇ ಕಾರಣಕ್ಕೂ ಬಿಜೆಪಿಯಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಅರುಣ್ ಕುಮಾರ್ ಪುತ್ತಿಲಾಗೆ ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಬಿಜೆಪಿ ಕಡೆ ಮುಖನೂ ಹಾಕಲ್ಲ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಅವ್ರಿಗೆ ವರ್ಚಸ್ಸಿದೆ ಅಂತ ಹೇಳ್ತಾ ಇದ್ರು ಕೂಡ ಟಿಕೆಟ್ ಮಾತ್ರ ಕೊಡಬೇಡಿ, ಕೆಲಸ ಏನೂ ಆಗಿಲ್ಲ, ಬಹಳಷ್ಟು ಬಾರಿ ಹಾಸ್ಯಾಸ್ಪದಕ್ಕೆ ನಾವು ಒಳಗಾಗ್ಬಿಟ್ಟಿದ್ದೀವಿ ಅವರ ಮಾತುಗಳಿಂದ, ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ಇದು ಟೆನ್ಷನ್ ಆಗಿದೆ. ಆರಾಮಾಗಿ ಗೆಲ್ಬೋದಿತ್ತು, ಹಿಂದುತ್ವದ ಅಜೆಂಡಾ ಇರುವಂತದ್ದು ಮಂಗಳೂರು ಮತ್ತು ಬಿಜೆಪಿಯ ಭದ್ರಕೋಟೆ ಅಂತ ಕರೆಸ್ಕೊಳ್ಳುತ್ತೆ. ಆದ್ರೆ ಇಲ್ಲೇ ಈಗ ಬಹಳಷ್ಟು ಆಕಾಂಕ್ಷಿತರು ಬಂಡಾಯ, ಅಸಮಾಧಾನ, ಗೊಂದಲ ಎಲ್ಲವೂ ಇರೋದ್ರಿಂದ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನುವಂತ ಗೊಂದಲದಲ್ಲಿ ಬಿಜೆಪಿಯ ಹೈಕಮಾಂಡ್ ನಾಯಕರುಗಳು ಕೂಡ ಇದ್ದಾರೆ.
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ನಿಜವಾಗ್ಲೂ ಇದು ಎಲ್ರಿಗೂ ಶಾಕ್ ಅನ್ಸೋದು. ಯಾಕಂದ್ರೆ ದಕ್ಷಿಣ ಕನ್ನಡ ಅಂತಂದ್ರೆ ಅದು ಬಿಜೆಪಿಯ ಭದ್ರಕೋಟೆ ಅಂತ ಕರ್ಸ್ಕೊಳ್ಳೋದು. ಅಲ್ಲಿ ಜಾತಿ ನೋಡಲ್ಲ, ಅಲ್ಲಿ ಧರ್ಮ ನೋಡ್ತಾರೆ, ಯಾರು ನಿಂತ್ರು ಗೆಲ್ತಾರೆ ಅನ್ನೋದೊಂದು ಅಜೆಂಡಾ ಇತ್ತು. ಆದ್ರೆ ಈಗ ಅಲ್ಲಿ ಬಿಜೆಪಿಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರೋದಕ್ಕೆ ಕಾರಣ ಬಂಡಾಯ, ಅಸಮಾಧಾನನ ಅಥವಾ ಇನ್ನು ಏನಾದ್ರೂ ಒಳಸಂಚುಗಳು ಇದೆಯಾ ಅಂತ?
ನೀತಿ, ನಿಜವಾಗ್ಲೂ ವಿಧಾನಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಂಡಾಯ ಇದ್ದಂತ ಸಂದರ್ಭ ಬಿಜೆಪಿಗೆ ಅದು ಕಗ್ಗಂಟಾಗಿ ಪರಿಣಮಿಸಿತ್ತು. ಆದ್ರೆ ಈ ಬಾರಿ ಲೋಕಸಭೆಗೂ ಕೂಡ ಅವರು ಬಂಡಾಯವಾಗಿ ನಿಂತರೂ ಕೂಡ ಇಲ್ಲಿ ಬಿಜೆಪಿಗೆ ಅದು ಅಷ್ಟರ ಮಟ್ಟಿಗೆ ಪರಿಣಾಮವನ್ನ ಬೀರ್ಲಿಕ್ಕಿಲ್ಲ. ಯಾವಾಗ ಅಂದ್ರೆ ಈ ಬಾರಿ ಬಿಜೆಪಿ ಯಾವ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೆ ಅನ್ನುವಂತ ಒಂದು ಕಾರಣದಿಂದಾಗಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಅಭ್ಯರ್ಥಿ ಅನ್ನುವಂಥದ್ದನ್ನ ಇಲ್ಲಿನ ಜನರು ಬಿಜೆಪಿಯ ಕಾರ್ಯಕರ್ತರು ನೋಡೋದಿಲ್ಲ. ಅದು ಕೇಂದ್ರದ ಒಂದು ಆಡಳಿತ ಆಗಿರ್ಬೋದು ಅಥವಾ ಹಿಂದುತ್ವದ ಒಂದು ಕಾರಣದಿಂದಾಗಿ ನಾವು ಪಕ್ಷಕ್ಕೆ ಓಟನ್ನ ನೀಡ್ತೀವಿ, ಅಭ್ಯರ್ಥಿ ಲೈಟ್ ಕಂಬ ಲೈಟ್ ಕಂಬವನ್ನ ನಿಲ್ಲಿಸಿದ್ರು ಕೂಡ ಅದಕ್ಕೆ ಓಟ್ ಹಾಕ್ತೀವಿ ಅನ್ನುವ ರೀತಿಯ ಒಂದು ವಾತಾವರಣ ಕಳೆದೆಲ್ಲ ಚುನಾವಣೆಗಳಲ್ಲೂ ಇತ್ತು. ಆದ್ರೆ ಈ ಬಾರಿ ಅಂತ ಸಿಚುವೇಶನ್ ಬಿಜೆಪಿಗೆ ಇಲ್ಲ. ಯಾಕಂದ್ರೆ ಇಬ್ಬರು ಹಿಂದುತ್ವದ ಅಜೆಂಡವನ್ನು ಇಟ್ಟುಕೊಂಡು ಈ ಬಾರಿ ಆ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡುವಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದರಲ್ಲಿ ಅರುಣ್ ಕುಮಾರ್ ಪುತ್ತಿಲರವರು ಈ ಬಾರಿ ಬಂಡಾಯ ಫಿಕ್ಸ್ ಅನ್ನುವ ರೀತಿಯ ಸಂದೇಶವನ್ನು ಈಗಾಗಲೇ ಕೊಟ್ಟಾಗಿದೆ. ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಕೂಡ ಮಾಡಿ ಆಗಿದೆ. ಅಂದ್ರೆ ಬಿಜೆಪಿಯ ಮತ ವಿಭಜನೆಯ ಭೀತಿ ಅನ್ನುವಂಥದ್ದು ಈ ಬಾರಿ ಇದೆ ಬಿಜೆಪಿಗೆ. ಹಾಗಾಗಿ ಅಭ್ಯರ್ಥಿ ಆಯ್ಕೆಯ ವಿಚಾರದಲ್ಲಿ ಸಲೀಸಾದ ನಿರ್ಧಾರವನ್ನ ಬಿಜೆಪಿ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಈ ಬಾರಿ ಇಲ್ಲ. ಕಳೆದ ಬಾರಿ ಆದ್ರೂ ಯಾರೇ ಅಭ್ಯರ್ಥಿ ಆದ್ರೂ ವೋಟ್ ಬಿಜೆಪಿಗೆ ಅನ್ನುವಂತ ಒಂದು ವಾತಾವರಣ ಇತ್ತು. ಆದ್ರೆ ಈ ಬಾರಿ ಅಂತ ವಾತಾವರಣ ಇಲ್ಲ. ಯಾಕಂದ್ರೆ ಎರಡೆರಡು ಬಂಡಾಯ ಇದೆ. ಈ ಕಾರಣದಿಂದಲೇ ಹೈಕಮಾಂಡ್ ವಲಯದಲ್ಲೂ ಕೂಡ ಇದು ಬಹಳ ಚರ್ಚೆ ಕಾರಣವಾಗಿದೆ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಒಂದಿಷ್ಟು ಜನ ನಳಿನ್ ಕುಮಾರ್ ಕಟೀಲ್ಗೆ ಈ ಬಾರಿ ಟಿಕೆಟ್ ಕೊಡಬಾರದು ಅನ್ನುವಂಥ ರೀತಿಯ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಸಾಮಾನ್ಯ ಕಾರ್ಯಕರ್ತರೆಲ್ಲ ಹೈಕಮಾಂಡ್ ಅಂಗಳದಲ್ಲಿ ವಿಚಾರ ಚರ್ಚೆ ಆಗುವ ಸಂದರ್ಭದಲ್ಲಿ ನಳಿನ್ ಕುಮಾರ್ ಕಟೀಲ್ಗೆ ಈ ಬಾರಿ ಟಿಕೆಟ್ ಬೇಡ ಅನ್ನುವಂಥದ್ದು ರಾಜ್ಯದ ಕೆಲವೊಂದಿಷ್ಟು ಹಿರಿಯ ಬಿಜೆಪಿ ನಾಯಕರು ಈ ರೀತಿಯ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಕೇಳಿ ಬರ್ತಾ ಇದೆ. ಇನ್ನು ಸಂಘ ಪರಿವಾರದ ವಲಯದಲ್ಲಿ ನಳಿನ್ ಕುಮಾರ್ ಕಟೀಲ್ ಬಹಳ ಆಪ್ತರನ್ನ ಇಟ್ಟುಕೊ ಆಪ್ತ ಸಂಬಂಧವನ್ನ ಇರಿಸಿಕೊಂಡಿರುವಂತದ್ದು. ಈ ಕಾರಣದಿಂದಾಗಿ ಈ ಬಾರಿ ನಳಿನ್ ಕುಮಾರ್ಗೆ ಕಟೀಲ್ ಕಟೀಲ್ಗೆ ಟಿಕೆಟ್ ಅನ್ನ ನೀಡಬೇಕು. ಯಾಕಂದ್ರೆ ಇದು ಬಿಜೆಪಿಯ ಭದ್ರಕೋಟೆ, ಏನೇ ವ್ಯತ್ಯಾಸಗಳಾದ್ರೂ ಕೂಡ ಬಿಜೆಪಿ ಇಲ್ಲಿ ಗೆಲ್ಲುತ್ತೆ ಅನ್ನುವಂಥದ್ದು ಕೆಲವೊಂದಿಷ್ಟು ವರಿಷ್ಠರ ಅಭಿಪ್ರಾಯ ಆಗಿದೆ. ಹಾಗಾಗಿ ಈಗ ಹೈಕಮಾಂಡ್ ನಾಯಕರೇ, ಹೈಕಮಾಂಡ್ ವರಿಷ್ಠರು ಈ ಬಾರಿ ಕಗ್ಗಂಟಿಗೆ ಸಿಲುಕಿದ್ದಾರೆ ಅನ್ನುವಂಥದ್ದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಯಾಕಂದ್ರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇದೇ ಕಾನ್ಫಿಡೆನ್ಸ್ ಇಂದ ಬಿಜೆಪಿ ಸ್ಪರ್ಧೆ ಮಾಡಿತ್ತು. ಆದ್ರೆ ಅದರ ಪರಿಣಾಮ ಏನಾಗಿತ್ತು ಅನ್ನುವಂಥದ್ದು ಹೈಕಮಾಂಡ್ ಕಣ್ಣೆದುರೇ ಇರುವಂತದ್ದು. ಅದು ಪ್ರತಿಷ್ಠೆಯ ಕಣವಾಗಿತ್ತು. ಅಲ್ಲಿ ಬಿಜೆಪಿ ಮಂಡಿಯೂರಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮತ್ತೆ ಲೋಕಸಭೆಯಲ್ಲೂ ಅದೇ ಪರಿಸ್ಥಿತಿ ನಿರ್ಮಾಣವಾಗುವಂತದ್ದು ಬಿಜೆಪಿಗೆ ಬೇಡ ಅನ್ನುವಂತ ಒಂದು ವಾತಾವರಣ ಇದೆ. ಹಾಗಾದ್ರೆ ಈ ಬಾರಿಯ ಈ ಒಂದು ಬಂಡಾಯ ಸಮರ, ಬಂಡಾಯದ ಸವಾಲು ಏನಿದೆ, ಇದರಿಂದ ತಪ್ಪಿಸಿಕೊಳ್ಳೋದು ಹೇಗೆ ಅನ್ನುವಂತ ಯೋಚನೆಯನ್ನ ಮಾಡಿದಂತ ಸಂದರ್ಭ ಅಭ್ಯರ್ಥಿ ಬದಲಾವಣೆ ಒಂದೇ ಇದಕ್ಕೆ ಪರಿಹಾರ ಅನ್ನುವಂತ ಒಂದು ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ವ್ಯಾಪಕವಾಗಿರುವಂತಹ ಒಂದು ವಿರೋಧಿ ಅಲೆ ಅನ್ನುವಂಥದ್ದು ಇದೆ. ಮೂರು ಮೂರು ಬಾರಿ ಗೆದ್ದಿದ್ದಾರೆ, ಈ ಬಾರಿ ಇನ್ನೊಂದು ಮುಖಕ್ಕೆ ಅವಕಾಶವನ್ನ ಕೊಡಿ. ಆ ಮೂರು ಮೂರು ಬಾರಿ ಗೆದ್ದಂತ ಸಂದರ್ಭದಲ್ಲಿ ಅವರ ವಿರುದ್ಧ ಆಡಳಿತ ವಿರೋಧಿ ಅಲೆ ಕೂಡ ಜಾಸ್ತಿ ಇದೆ. ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಇದರ ವಿರುದ್ಧವಾಗಿ ಬಹಳಷ್ಟು ಒಂದು ಕ್ಯಾಂಪೇನ್ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮತ್ತೆ ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ಅನ್ನ ಕೊಟ್ರೆ ನಾವು ಬಂಡಾಯ ಸ್ಪರ್ಧೆಯನ್ನ ಮಾಡುವಂತದ್ದು ಖಚಿತ ಅನ್ನುವಂಥ ರೀತಿ ಎಚ್ಚರಿಕೆಗಳನ್ನ ಕೆಲವೊಂದಿಷ್ಟು ಬಿಜೆಪಿಯ ಈಗಿನ ಹಿಂದಿನ ಕಾರ್ಯಕರ್ತರೇ ನೀಡ್ತಾ ಇರುವಂತದ್ದು. ಹಾಗಾಗಿ ಬಿಜೆಪಿಗೆ ಈ ಒಂದು ಸಮಸ್ಯೆಯಿಂದ ಹೊರಬರೋದಕ್ಕೆ ಅಭ್ಯರ್ಥಿ ಬದಲಾವಣೆ ಒಂದೇ ಮಾರ್ಗ ಅನ್ನುವಂಥದ್ದು. ನಳಿನ್ ಕುಮಾರ್ ಕಟೀಲನ್ನ ಹೊರತುಪಡಿಸಿ ಬೇರೆ ಯಾವುದೇ ಅಭ್ಯರ್ಥಿಗೆ ಟಿಕೆಟ್ ಅನ್ನ ನೀಡಿದ್ರು ಕೂಡ ಬಿಜೆಪಿ ಕಾರ್ಯಕರ್ತರು ಅದನ್ನು ಒಪ್ಕೋಬಹುದು, ಅದನ್ನ ಅದರಲ್ಲಿ ಯಾವುದೇ ರೀತಿ ವಿರೋಧವನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಸಿಗೋದಿಲ್ಲ. ಇನ್ನು ಬಂಡಾಯವಾಗಿ ಯಾರು ಸ್ಪರ್ಧೆಯನ್ನ ಮಾಡಿದಾರೋ ಅವರ ಆಟ ಕೂಡ ನಡೆಯೋದಿಲ್ಲ ಅನ್ನುವಂಥದ್ದು ಸದ್ಯದ ಒಂದು ಲೆಕ್ಕಾಚಾರ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿಯ ಭದ್ರಕೋಟೆಯಾಗಿದ್ರು ಕೂಡ ಈ ಬಾರಿ ಟಿಕೆಟ್ ನೀಡುವಂತ ವಿಚಾರದಲ್ಲಿ ಒಂದು ಸರಳವಾದ ನಿಲುವಿಗೆ ಬದ್ಧರಾಗದೆ ಒಂದು ಎಲ್ ಎಚ್ಚರಿಕೆಯ ನಡೆ, ಅಂದ್ರೆ ಅಳೆದು ತೂಗಿ ಯಾವ ಲೆಕ್ಕಾಚಾರದ ಆಧಾರದಲ್ಲಿ ಟಿಕೆಟ್ ಕೊಡಬಹುದು ಅನ್ನುವಂತ ಒಂದು ಪರಿಸ್ಥಿತಿ ಈಗ ಸದ್ಯ ಬಿಜೆಪಿಯ ಮುಂದೆ ಇದೆ ಅನ್ನುವಂಥದ್ದು ಮಾಹಿತಿ ಬಂದಿರುವಂತದ್ದು. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.